ಪರಿಶಿಷ್ಟ ಜಾತಿ ಮತ್ತು ಸಮುದಾಯದ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನು ಖಾತರಿ ಯೋಜನೆಗಳಿಗೆ ಬಳಸಿಕೊಂಡರೂ ಅದೇ ಸಮುದಾಯದ ಫಲಾನುಭವಿಗಳಿಗೆ ಲಾಭ ದೊರೆಯುವುದರಿಂದ ಅನುದಾನದಲ್ಲಿ ದುರುಪಯೋಗದ ಪ್ರಶ್ನೆಯೇ ಉದ್ಭವವಾಗುವುದಿಲ್ಲ ಎಂದು ಸಮಾಜ ಕಲ್ಯಾಣ ಸಚಿವ ಡಾ ಎಚ್ ಸಿ ಮಹದೇವಪ್ಪ ವಿಧಾನ ಪರಿಷತ್ನಲ್ಲಿಂದು ತಿಳಿಸಿದ್ದಾರೆ.
ಸೆವೆನ್ ಡಿನಲ್ಲಿ ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಮಾಡಿ ಡಿವಿಸಬಲ್ ಸೆಕ್ಷನ್ ಇದ್ರೆ ಅಲ್ಲಿ ಬಳಸಬೇಕು ಅಂತ ಇದ್ರು ಇಲ್ಲಿ ಅದನ್ನ ಉಪಯೋಗ ದುರುಪಯೋಗ ಮಾಡಿಕೊಂಡು ಸರ್ಕಾರಗಳು, ಬಿಜೆಪಿ ಸರ್ಕಾರನೂ ಮಾಡಿದೆ, ಜೆ ಡಿ ಎಸ್ ಕಾಂಗ್ರೆಸ್ಸು ಮಾಡಿದ್ದಾರೆ, ಕಾಂಗ್ರೆಸ್ಸು ಮಾಡಿದ್ದಾರೆ.
ಪರಿಶಿಷ್ಟ ಸಮುದಾಯದ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನು ಯಾವುದೇ ಕಾರಣಕ್ಕೂ ಅನ್ಯ ಯೋಜನೆಗಳಿಗೆ ಬಳಸಿಕೊಳ್ಳಲು ಕಾನೂನಿನಲ್ಲಿ ಅವಕಾಶವಿಲ್ಲ. ಈ ಹಣವನ್ನು ವರ್ಗಾವಣೆ ಮಾಡಿಕೊಂಡರೂ ಈ ಸಮುದಾಯದ ಫಲಾನುಭವಿಗಳಿಗೇ ದೊರೆಯಲಿದೆ ಎಂದರು.
ಸೊ ಇದನ್ನ ರದ್ದು ಮಾಡಬೇಕು ಅಂತ ಹಿಂದಿನ ಸ ವಿಧಾನಸಭೆ ಅಧಿವೇಶನದಲ್ಲಿ ಸೆವೆನ್ ಡಿನ ತೆಗೆದಾಕಿದ್ದೀವಿ. ಸೆವೆನ್ ಸಿನಲ್ಲಿ ಸರ್ಕಾರದ ಯೋಜನೆಗಳಿದಾವಲ್ಲ, ಆ ಯೋಜನೆಗಳಿಗೆ ಈ ಹಣನ ಬಳಸೋದಕ್ಕೆ ಅವಕಾಶ ಇದೆ. ಈ ಹಣ ಯಾವ ಜನಸಂಖ್ಯೆ ಇದ್ದಾರೆ ಎಸ್ ಸಿ ಎಸ್ ಟಿ ಅವ್ರಿಗಷ್ಟಕ್ಕೆ ಹೋಗುತ್ತೆ ಈ ಫಲಾನುಭವಿ, ಬೇರೆಯವರಿಗೆ ಉಪಯೋಗ ಮಾಡಲಿಕ್ಕೆ ಬರೋದಿಲ್ಲ. ಯಾಕಂದರೆ ಸೆನ್ಸಸ್ ಇದೆ, ಟೂ ತೌಸಂಡ್ ಲೆವೆನ್ ರಾಷ್ಟ್ರೀಯ ಒಂದು ಸೆನ್ಸಸ್ ಇರೋದ್ರಿಂದ ಸೆನ್ಸಸ್ನಲ್ಲಿ ಎಸ್ ಸಿ ಎಸ್ ಟಿ ಅವರಷ್ಟೇ ಮಾತ್ರ ಕ್ಯಾಸ್ಟ್ ಸೆನ್ಸಸ್ಗೆ ಒಳಪಡೋರು, ಬೇರೆಯವರು ಸೆನ್ಸಸ್ಸು ಕ್ಯಾಸ್ಟ್ ಆಧಾರದ ಮೇಲೆ ಸಿಗೋದಿಲ್ಲ. ಎಸ್ ಸಿ ಎಸ್ ಟಿಗಳು ಮಾಡ್ತಾರೆ. ಆಧಾರದ ಮೇಲೆ seventeen point one five S Cs, six point nine five S T ಜನಸಂಖ್ಯೆ ಇದೆ ಅಂತ ನಮೂದಿಸಿ ಒಟ್ಟು ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಸಂಖ್ಯೆ ಎಸ್ ಸಿ ಎಸ್ ಟಿಗಳು ಇದ್ದಾರೆ ಅಂತೇಳಿ ಆ ಸೆನ್ಸಸ್ನ ಆಧಾರದ ಮೇಲೆ ನಮ್ಮ ಬಜೆಟ್ನ ಯೋಜನಾ ಗಾತ್ರದಲ್ಲಿ ಒಂದು ಪಾಯಿಂಟ್ ಆರು ಲಕ್ಷ ಒಂದು ಕೋಟಿನಲ್ಲಿ ಮೂವತ್ತೊಂಬತ್ತು ಸಾವಿರಕ್ಕೂ ಹೆಚ್ಚು ಹಣನ ಈ ಯೋಜನೆಗೆ ಜನಸಂಖ್ಯೆಗಳಿಗೆ ಇಟ್ಟು ಇದನ್ನು ವಿನಿಯೋಗ ಮಾಡುವಾಗ ಎ ಬಿ ಸಿ ಹತ್ರ ಮಾಡಿದ್ದೇವೆ.